ಸೊ ಅದರಿಂದ ಅಂತ ಊರಲ್ಲಿ ಬಂದು ಮತ್ತೆ ನನ್ನ ಕೈಯಲ್ಲಿ ಇಲ್ಲೇ ಆಟ ಆಡಿ ಇಲ್ಲೇ ಬೆಳೆದು ಅಂತ ಅಲ್ಲಿ ಬಂದು ನಾನ್ ಬಂದು ಉದ್ಘಾಟನೆ ಮಾಡ್ತೀನಿ ನಮ್ಗೆ ಒಂದು ದೇವ್ರಿಗೆ ಕೊಟ್ಟಿರ್ತಕ್ಕಂಥ ಹೊರ ಅಂತ ಹೇಳ್ಬೋದು ದಿವಸ ತಾವೆಲ್ಲ ಸೇರಿ ಒಳ್ಳೆ ಮನಸ್ಸಿಂದ ಎಲ್ಲ ಸೇರಿ ಏನ್ ಇವತ್ತು ಈ ಕಾರ್ಯಕ್ರಮ ಮಾಡಿದೀರಿ ತಮ್ಮೆಲ್ಲರಿಗೂ ಒಳ್ಳೆದಾಗಿ ಒಂದು ಬಯಸ್ತೀನಿ ನಾನು ಸಾಕಷ್ಟು ಊರುಗಳಲ್ಲಿ ವಿಚಾರದಲ್ಲಿ ಹೇಳ್ತಾ ಇರ್ತೀನಿ ಯಾಕಂದ್ರೆ ಎಲ್ಲರಿಗೂ ಅವ್ರವ್ರ ಧರ್ಮ ಅವ್ರವ್ರ ಜಾತಿ ಎಲ್ಲರಿಗೂ ಮುಖ್ಯ ಆಗ್ತದೆ ಯಾಕಂದ್ರೆ ಹೋಗ್ತಾ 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 ಏನಾಗ್ತದೆ ಜಾತಿ ಕಮ್ಮಿ ಆಗುತ್ತೆ ಅಂತ ಹೇಳ್ತಿದ್ರ ಇಲ್ಲ ಬರ್ತಾ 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 ಜಾತಿ ಅನ್ನೋದು ಜಾಸ್ತಿ ಆಗ್ತಾ ಇದೆ ಜಾತಿ ಪ್ರೀತಿ ಜಾತಿ ಧರ್ಮ ಜಾತಿ ರಾಜಕಾರಣ ಅನ್ನೋದು ಜಾಸ್ತಿ ಆಗ್ತದೆ ಸೊ ಅದರಿಂದ ಎಲ್ಲರಿಗೂ ನಾನು ಒಂದೇ ಹೇಳೋದು ಇವತ್ತು ಸಾಕಷ್ಟು ಊರುಗಳಲ್ಲಿ ಕೂಡ ನಮ್ಮ ವಕೀಲ ಕಮ್ಯುನಿಟಿ ಮತ್ತು ನಮ್ಮ ಎಸ್ ಸಿ ಕಮ್ಯುನಿಟಿ ಅವರು ಮಾಮಾ ಮಾಮ ತರ ಫೀಲ್ ಆಗ್ತಾರೆ ಸೊ ಅದೇ ಸಾಮರಸ್ಯವನ್ನ ಅದೇ ಸಂಬಂಧವನ್ನ ನಮ್ಮ ಕೂಡ ಕಂಡಿದ್ದೀನಿ ಯಾಕಂದ್ರೆ ನಮ್ಮೆಲ್ಲರಿಗೂ ನಮ್ಮರಂಗ್ ಮಾಮ ಇದ್ದಂಗೆ ನಮ್ಮೆಲ್ಲರಿಗೂ ಆ ಸಂಬಂಧಗಳು ಯಾವ ಊರಲ್ಲಿ ಬೆಳಿತವೆ ಆ ಸಂಬಂಧಗಳು ಯಾವ ಊರಲ್ಲಿ ಬೆಳಿತಾವೆ ಅಲ್ಲಿ ಸ್ವಾವರಸ್ಯ ಸಂಬಂಧಗಳು ಬೆಳಿತವೆ ಇವತ್ತು ಸಾಕಷ್ಟು ಊರ್ಲಲ್ಲಿ ನೋಡಿದ್ವಿ ರಾಕ್ ಕುಡ್ದು ಇಪ್ಪ ರಾ ಕುಡ್ದು ಅಂತ ಹೇಳ್ತಾರೆ ಅಲ್ಲ ಇವರೇ ಜಾಗ ಕೊಟ್ಟು ಇವರೇ ಪ್ರತಿಮೆಗೆ ಇಂದ್ ಮಾಡಿ ಇಲ್ಲ ಇವೆಲ್ಲ ನಮ್ಮವರು ಇವರ ನಮ್ಮ ಸಂಬಂಧ ಬೆಳಿತವಲ್ಲ ಅದೆಲ್ಲ ಒಳ್ಳೆ ಸಂಬಂಧ ಬೆಳೀತದೆ ಅದನ್ನು ಇನ್ನು ಸಾಕಷ್ಟು ಜನ ಹಿರಿಯರು ಕೂಡ ಇವರಲ್ಲಿ ಯಾಕಂದ್ರೆ ಇದು ಬರ್ಬೇಕಾಗಿತ್ತು ಇವತ್ತು ಇವತ್ತು ಕಾಡೇಪ ಸರ್ ಬರಬೇಕಿತ್ತು ಎಲೆಕ್ಷನ್ ಇಲ್ಲ ಕಾರಣಕ್ಕೂ ಅಷ್ಟು ಇವತ್ತು ಎಲೆಕ್ಷನ್ ಪಿಕ್ಚಾರ್ ಹೊಟ್ಟಿದೆ ನಮ್ ಕರ್ಮ ಇಲ್ಲಿ ಲಯ ರಿಲೇಷನ್ ಫಿಕ್ಸ್ ಆಗಿದೆ ರವೇಣ್ಣ ಬರಬೇಕಾಗಿತ್ತು ಸಾಕಷ್ಟು ಜನ ಬರಬೇಕಾಗಿತ್ತು ಅವರ ಒಂದು ಇದರಲ್ಲಿ ನಾನು ಕಳಿಸ್ಕೊಟ್ಟು ಇಲ್ಲ ನೀವು ಅಟೆಂಡ್ ಆಗಬೇಕು ಅಂತ ಕಳ್ಸಿಕೊಟ್ಟು ಈ ಕಾರ್ಯಕ್ರಮ ಉದ್ಘಾಟನೆ ಮಾಡಕ್ಕೆ ಅವಕಾಶ ಮಾಡಿಕೊಟ್ಟ ಸಾಕಷ್ಟು ಜನಕ್ಕೆ ಅದು ನನ್ನ ಬಾಲ್ಯ ಜೀವನ ಕೂಡ ನನ್ನ ನನ್ನ ಡಿಗ್ರಿ ಜೀವನ ಕೂಡ ಇದೇ ಊರಿಂದ ಬೆಳೆದಿದ್ದು ಯಾಕಂದ್ರೆ ನಾನು ನಮ್ಮ ಮುಂದುವರೆ ವ್ಯಕ್ತಿ ಬಗ್ಗೆ ಮಾತಾಡ್ಲೇಬೇಕಾಗುತ್ತೆ ಯಾಕಂದ್ರೆ ಆ ವ್ಯಕ್ತಿ ಬಗ್ಗೆ ಯಾರು ಗೊತ್ತೋ ಯಾರು ಗೊತ್ತೇ ಗೊತ್ತಿಲ್ಲ ಆದ್ರೆ ನನ್ನ ಹೆಸರಿನ ಮಾಮಾ ಆದ್ರೆ ನನ್ನ ಗಾಡ್ ಫಾದರ್ ಅಂತ ಹೇಳ್ಬೋದು ಬೆಟ್ರಾಮ ಅವರ ಗಾಡ್ ಫಾದರ್ ಅಂತ ಹೇಳ್ಬೋದು ಬದುಕನ್ನೋದು ಹೇಗೆ ಬದುಕನ್ನು ಹೇಗೆ ಸೋಲನ್ನು ಹೇಗೆ ಅಂತ ಪ್ರತಿನಿತ್ಯ ನಂಗೆ ಕಲ್ಸ್ಕೊಟ್ಟರು ಅವ್ರ ಗಾಡಿಯಲ್ಲಿ ಹೋಗಬೇಕಾದ್ರೆ ಪ್ರತಿನಿತ್ಯ ನಂಗೆ ಹೇಳ್ಕೊಡ್ತಾ ಇದ್ದಾರೆ ಜೀವನ ಅಂದ್ರೆ ಏನು ಕಷ್ಟ ಅಂದ್ರೆ ಏನು ಅಂತ ಹೇಳ್ಕೊಡ್ತಿದ್ರು ಬಹುಶಃ ಅವತ್ತೊಂದು ದಿವ್ಸ ಅವ್ರು ಏನಾದ್ರು ಆ ಲೆವೆಲ್ಲ ಗಡಪಾಯಿ ಆಗ್ಲಿಲ್ಲ ಅಂತಂದ್ರೆ ಅವತ್ತು ನನಗೆ ಸಾಥ್ ಕೊಟ್ಟಿಲ್ಲ ಅಂತಂದ್ರೆ ನನ್ನ ಡಿಗ್ರಿ ದಲ್ಲಿ ಫೀಸ್ ಕಟ್ಟಾಗಿರ್ಬೋದು ನನ್ನ ಒಂದು ಶ್ರೇಯೋಪದೇಶ ಆಗಿರ್ಬೋದು ನನ್ನ ಬೆಳವಣಿಗೆದಲ್ಲಾಗಿರ್ಬೋದು ನಾನು ಸಾಕಷ್ಟು ಜನ ನನ್ನ ಜೀವನದಲ್ಲಿ ನಿಂತಿರ್ತಕ್ಕಂಥ ನಿಟ್ಟಿಗಳಲ್ಲಿ ಇವರು ಸಹ ಒಬ್ಬರು ಅಂತ ಈ ಶಬ್ದದಲ್ಲಿ ಹೇಳಕ್ಕೆ ನನ್ಗೆ ಇಷ್ಟಪಡ್ತೀನಿ ಇವತ್ತು ನನ್ನ ಶಾಸಕ ಆಗ್ಬೇಕಾದ್ರೆ ಅವ್ರು ಕಲಿಬೇಕಂತ ಕನಸು ಇವತ್ತು ನನ್ನ ಶಾಸನ ಆಗಿದೆ ಸಾಕಷ್ಟು ಜನ ಈ ಊರಿಂದ ನನಗೆ ಹೆಲ್ಪ್ ಮಾಡಿದಿರಿ ಸೊ ಅದರಿಂದ ಮೊನ್ನೆ ಒಂದು ವಿಚಾರದಲ್ಲಿ ಬಂದಾಗ ನೀವು ಕರಿಬೇಕಂತ ಬಂದಾಗ ಒಂದು ಸ್ಮಾಲ್ ಮಿಸ್ ಅಣಸೆ ನಡೀತು ನನಗೆ ಒಬ್ಬ ವ್ಯಕ್ತಿ ಬಂದು ಕೇಳಿದ ಈ ತರ ಒಬ್ಬನಿಗೆ ಕರಿಬೇಕು ಅಂತಂದಾಗ ಇಲ್ಲ ನನಗೆ ಪರವಾಗಿಲ್ಲ ಯಾಕಂದ್ರೆ ಅವ್ರು ಕೊಟ್ರೆ ಏನ್ ಮರ್ಯಾದೆ ಅಂತಲ್ಲ ಸೊ ಅವ್ರು ನಿಮ್ ಮದ್ದಿ ನಿಮ್ಗೆ ಕೊಟ್ಟು ನಿಮಗೂ ಮರ್ಯಾದೆ ಕೊಡ್ತಾರೆ ಅದರಿಂದ ಒಂದು ತಪ್ಪು ತಿಳುವಳಿಕೆಯಿಂದ ಒಂದು ಇದು ಹೋಗ್ಬಾರ್ದು ಒಂದು ಹೋಗ್ಬಾರೋಶವಾಗಿ ಮನವರಿಕೆ ಮಾಡ್ಕೊಡ್ತಾ ಇದ್ದೀನಿ ಯಾವ ವ್ಯಕ್ತಿಯನ್ನು ಕೂಡ ಯಾವ ಕುಟುಂಬದವರು ಕೂಡ ಯಾರನ್ನು ಕೇಳಿ ಮಾಡ್ತಾರೆ ನೋಡೋದಿಲ್ಲ ಅಂತ ಒಂದು ಸಂಪ್ರದಾಯದಲ್ಲಿ ಆತರ ಒಂದು ಪದ್ಧತಿ ನಾನು ಬೆಳೆದಿಲ್ಲ ಅಂತ ಹೇಳ್ತಾ ಇವತ್ತು ನನ್ನ ಜೊತೆಗೆ ಈ ಒಂದು ಕಾರ್ಯಕ್ರಮಕ್ಕೆ ಉದ್ಘಾಟನೆಗೆ ಸಾಧಿಸ್ಕೊಂಡಿರ್ತಕ್ಕಂಥ ವಿಶೇಷವಾಗಿ ಸಂಸದ ತಂಗ್ ಹೇಳ್ತಾ ದಯವಿಟ್ಟು ಇಲ್ಲಿ ನಮ್ಮ ಊರಿನಲ್ಲಿ ಪರಮಾಖಂಡದಲ್ಲಿ ನಮ್ಮ ಕಮ್ಯುನಿಟಿ ಅನ್ನು ನಮ್ಮ ಒಕ್ಕಲಿಗುನಿಟಿ ನಮ್ಮ ಕಮ್ಯುನಿಟಿ ಒಳ್ಳೆ ಸಾಮರಸ್ಯದಿಂದ ಒಳ್ಳೆ ಸಂತೋಷದಿಂದ ಹೋಗ್ತಾ ಇದೆ ಅದೇ ರೀತಿ ಹೋಗ್ಲಿ ಅಂತ ಬಯಸ್ತಾ ಇನ್ನು ಈ ಊರಿಗೆ ನಾನು ಮಾಡ್ಬೇಕಂತ ಕೊರತೆ ತುಂಬಾ ಒಂದು ಇದೆ ಏನಂದ್ರೆ ಸಾಕಷ್ಟು ನಾನು ಮಾಡ್ಬೇಕಂತ ಒಂದು ಕೆಲಸಗಳು ಬಾಕಿ ಇದೆ ಖಂಡಿತವಾಗ್ಲೂ ಮುಂದಿನ ಮಾಡಿ ಮತ್ತೆ ಈ ಊರಿಗೆ ಬರ್ತೇನೆ ಅಂತ ಹೇಳ್ತಾ ಅವಕಾಶ ನಾನು ಮಾತು ಮುಗಿಸಿ ನಾಲ್ಕು ಕಾರ್ಯಕ್ರಮ ಇರೋದ್ರಿಂದ ಇನ್ನು ಊಟ ಇಲ್ಲ ತಿಂಡಿ ಸಹ ಇಲ್ಲ ಇನ್ನು ತಿಂಡಿ ಸಹ ಇನ್ನೂ ಇಲ್ಲ ಅದಕ್ಕೋಸ್ಕರ ಕಂಟಿನ್ಯೂಸ್ ಪ್ರೋಗ್ರಾಮ್ ಇರೋದ್ರಿಂದ ಅಟೆಂಡ್ ಆಯ್ತು ಇನ್ನು ನಾಲ್ಕು ಕಾರ್ಯಕ್ರಮದಿಂದ ದಯವಿಟ್ಟು ಕ್ಷಮೆ ಇರಲಿ ನಾನು ಮತ್ತು ಸಂಸದರ ಬೆಂಗಳೂರಿಗೆ ಹೋಗಬೇಕು ಕಾರ್ಯಕ್ರಮಕ್ಕೆ ಇಲ್ಲಿಂದ ಹೊರಡ್ತಾ ಇದ್ವಿ ಎಲ್ಲರಿಗೂ ಕ್ಷಮೆ ಕೇಳಿ ಪರ್ಮಿಷನ್ ತಗೊಂಡು ಇಲ್ಲಿಂದ ಹೊರತಾ ಇದ್ದಾರೆ No, no, right.